ಆ್ಯಂಡ್ ಅದೇ ಅಟ್ಮಾಸ್ಫಿಯರ್ ಸರ್ ನನಗೆ. ಮೊದಲು ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗುವಾಗ ಶೂಟಿಂಗಲ್ಲಿ ಕಟ್ಟಾಯಿತು, ಮನೆಗೆ ಹೋಗಿ ನಮ್ದು ಬೇರೆನೇ ನಡೀತಾ ಇತ್ತು.
ಹೌದೌದು, ಅದು ಬೇರೆ.
ಆ ಸಿನಿಮಾಗೆ ಏನು, ನಮ್ಮ ಅಮ್ಮನೂ ಸಿನಿಮಾ ಬಗ್ಗೆ ಮಾತಾಡಲ್ಲ, ನಮ್ಮ ಸಿಸ್ಟರ್ಸ್ ಮಾತಾಡಲ್ಲ, ಏನಿಲ್ಲ, ನಾವು ನಮ್ಮದೇ ಮಾತಾಡ್ಕೊಂಡಿರ್ತೀವಿ. ಇವಾಗ ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋದ್ರೂ ಸಿನಿಮಾನೇ, it is only about cinema. ಅದೊಂದು ಚೇಂಜ್ ಇದೆ ನನಗೆ ಇವಾಗ ಅಷ್ಟೇ.
ಅವ್ರ ಸಿಸ್ಟರ್ಸು, ಅಮ್ಮ ಇವರೆಲ್ಲ ಕಿರ್ಚಾಡ್ ಕೂಗಾಡ್ಕೊಂಡು ಯಾವತ್ತಾದ್ರೂ ಏನೋ ಫೋನ್ ಮಾಡಿ ಏನೋ ಇಂಪಾರ್ಟೆಂಟಾಗಿ ಹೇಳ್ಬೇಕು, ಕೇಳಿಸ್ತಾನೆ ಇರಲಿಲ್ಲ. ಸರ್ ಏನು ಹೇಳಿ, ಒಂದು ನಿಮಿಷ ಇರಿ, ಒಂದು ನಿಮಿಷ, ಅದೇ ಸುಮ್ಮನೆ ರೀ ಅಂದ್ಕೊಂಡು ತಿರ್ಗಾ ಬೇರೆ ರೂಮ್ಗೆ ಹೋಗೋದು, ಬೇರೆ ರೂಮಲ್ಲಿ ತಿರ್ಗಾ ಓ ಅಂತ.
ಸೊ they are all, ನಮ್ಗೇನು ಸಿನಿಮಾದಂದರೆ ಅವ್ರಿಗೂ ಏನು ಟಚ್ ಇಲ್ಲ, ಅವ್ರಿಗೆ ಸಿನಿಮಾ ಬಗ್ಗೆ ಗೊತ್ತಿಲ್ಲ. ಸೊ ನಮ್ದು we are one proper normal family out of cinema. ಮತ್ತು ನಮ್ಮ ಅಮ್ಮದೊಂದು, ನೀನು ಏನಿದ್ರೆ ನಮ್ಮ ಗೇಟ್ ಆಚೆ, ನೀನು ಹೀರೋಯಿನ್ ಆದರೆ ನಮ್ಮ ಗೇಟ್ ಆಚೆ, ಮನೆ ಒಳಗಡೆ ನನ್ನ ಮಗಳು ಬಾ ಕೆಲಸ ಮಾಡು ಅಂತಾರೆ ಅವರು.
ಇನ್ನೊಂದು ಒಂದು ಹೇಳಬೇಕು, I am very happy for her. ಅಂದರೆ ತರುಣ್ ಅವರು, ನಾನು ಬೇಸಿಕಲಿ ನನಗೆ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಲಿ, ನಾನು ತುಂಬ ಒಡನಾಟ ಇದೆ ತರುಣ್ ಅವ್ರ ಜೊತೆ. ಸೊ ಅವರಾಗಲಿ ಇವರಾಗಲಿ ಆ ಪೇರಿಂಗ್ ಬ್ಯೂಟಿಫುಲ್ ಆಗಿರುತ್ತೆ. ಇವ್ರ ಬಗ್ಗೆ ಹೇಳಬೇಕು ಅಂದರೆ ಸರಿ, ಆಗಲಿ ಹೇಳ್ತಿದ್ರಲ್ಲ, ಏನೇ ಆದ್ರೂ ಸಿನಿಮಾ ಆದಮೇಲೆ ಯಾವಾಗ ಕಾಲ್ ಮಾಡ್ತೀನಿ, ಸರ್ ಒಂದು ನಿಮಿಷ ನಾನು ಬಟ್ಟೆ ಒಗಿತಾ ಇದ್ದೀನಿ ಇವರು. ಆಮೇಲೆ ಸರ್ ಇರಿ ಪಾತ್ರೆ ತೊಳಿತಾ ಇದ್ದೀನಿ, ನಾನು ಆಮೇಲೆ ಮಾಡ್ತೀನಿ. ಆಮೇಲೆ ಯಾವಾಗಲಾದರೂ ಏನೋ ಒಂದು ಇಂಪಾರ್ಟೆಂಟು ಇಲ್ಲ ಅಲ್ಲಿ ಸಿಗ್ತೀರಾ, ಇದು ಏನೋ ಇಲ್ಲ ಇಲ್ಲ ಇರಿ ನಾನು ಇದು ಫುಲ್ಲು ಮನೆ ಫುಲ್ ಧೂಳಾಗ್ಬಿಟ್ಟಿದೆ, ಧೂಳೆಲ್ಲ ಕ್ಲೀನ್ ಮಾಡಿಬಿಟ್ಟು ಬರ್ತೀನಿ. ನಾನು ನಿಶಾ ಯೂಶ್ವಲಿ ಮೀಟ್ ಮಾಡ್ತೀನಿ, ವೈಫು ನಿಶಾ. ಸೊ ನಾವು ಟೀಮ್ ಆಗ್ತೀವಿ. ನಿಶಾ ಫೋನ್ ಮಾಡಿ ಕೇಳಿದ್ರು ಹಂಗೇನೆ, ಮ್ಯಾಮ್ ನಿಶಾ ಮ್ಯಾಮ್ ಇರಿ ಇರಿ, ಇದು ಏನೋ ಬಟ್ಟೆ ಒಗಿಬೇಕು, ಇಷ್ಟು ನಾನು ಶೂಟಿಂಗ್ ಹೋಗಿದ್ನಲ್ಲ, ಈ ಶೂಟಿಂಗ್ ಬಟ್ಟೆ ಎಲ್ಲ ಒಗಿಬೇಕು ಅಂತ.